ಸೊ ಕಳೆದ ಗುರುವಾರದಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ತರ ಬೆಳವಣಿಗೆಗಳಾಗ್ತಾ ಇದೆ. ಮಹತ್ತರ ಬೆಳವಣಿಗೆಗಳು. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಂಧನ ಬಂಧನ ಆಗುತ್ತೆ. ಆ ಬಂಧನ ಆದ ಬಳಿಕ ಯಾವೆಲ್ಲ ರೀತಿಯಾದಂಥ ಬೆಳವಣಿಗೆಗಳಾಗ್ ಆಗ್ತಾ ಹೋಯಿತು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ದೂರುದಾರನೇ ಈಗ ಆರೋಪಿ ಸ್ಥಾನದಲ್ಲಿ ಬಂಧನ ಆಗಿದ್ದಾನೆ. ನನಗವರ ಸಹವಾಸನೆ ಬೇಡ, ಎಲ್ಲವೂ ಕೂಡ ಪ್ರೀ ಪ್ಲಾನೆಡ್ ಅನ್ನುವಂಥ ರೀತಿಯಲ್ಲಿ ಆತನೇ ಒಪ್ಪಿಕೊಳ್ತಾ ಇದ್ದಾನೆ. ಇದಾಗಿಯೂ ಕೂಡ ಈ ಬುರುಡೆ ಗ್ಯಾಂಗ್ನ ತಂಡದಿಂದ ಇನ್ನು ಕೆಲವೊಂದು ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಅಂದರೆ ಆತನೇ ಸ್ವತಃ ಒಪ್ಪಿಕೊಂಡ್ರೂ ಕೂಡ ಈ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನುವಂಥ ಗಾದೆ ಇದೆಯಲ್ಲ, ಅದೇ ಥರ ಇದು. ಆ ದೂರುದಾರನೇ ಒಂದು ಬಾರಿ SIT ಮುಂದೆ ಒಪ್ಪಿಕೊಂಡು ತಪ್ಪೊಪ್ಪಿಗೆಯನ್ನು ನೀಡಿದ ಬಳಿಕವೂ ಕೂಡ ಈಗ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಮತ್ತೆ ಶುರುವಾಗಿದೆ. ಆತ SIT ತಂಡದ ಮುಂದೆ ತಪ್ಪೊಪ್ಪಿಗೆಗಿಂತ ಮುಂಚೆ ತಮಗೆ ಕೆಲವೊಂದು ಇಂಟರ್ವ್ಯೂಗಳನ್ನು ನೀಡಿದ್ದಾನೆ, ಅದರಲ್ಲಿ ಸತ್ಯ ಒಪ್ಪಿಕೊಂಡಿದ್ದಾನೆ ಅಂತ ಹೇಳಿ. ಅಂದರೆ ಅಲ್ಲಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೇಳಿರುವಂಥದ್ದು ಎಲ್ಲವೂ ಕೂಡ ಸತ್ಯ. ಮಾಧ್ಯಮಗಳ ಮುಂದೇನೋ ಎಸ್ ಐ ಟಿಗಳ SIT ಅಧಿಕಾರಿಗಳ ಮುಂದೆ ಹೇಳಿರುವಂಥದ್ದು ಸತ್ಯ ಅಲ್ಲ ಅನ್ನುವಂಥದ್ದು ಅವರ ಆರೋಪ. ಇನ್ನೊಂದು ಸುಜಾತಾ ಭಟ್ ಪ್ರಕರಣ, ಆ ಯಮನೂ ಅಷ್ಟೇ, ಕರಳ ಕೊಡಿ ಕರಳು ಕೊಡಿ ಅಂತ ಹೇಳಿ ಕಣ್ಣೀರಿಟ್ಟರು. ಕೊನೆಗೆ ಯಾವುದೋ ಒಂದು ಮಾಧ್ಯಮಗಳ ಮುಂದೆ ಹೋಗಿ ತನ್ನ ಕಥೆಯನ್ನು ಹೇಳಿದ್ರು. ಆ ಮಾಧ್ಯಮದವರು ಅವರಿಗೊಂದು ಷರತ್ತನ್ನು ನೀಡಿದ್ರಂತೆ. Sujatha Bhat S I T ಮುಂದೆ ಹೋಗಿ ದೂರು ನೀಡಿದ ಬಳಿಕವಷ್ಟೇ ಈ ಒಂದು ಇಂಟರ್ವ್ಯೂ ಟೆಲಿಕಾಸ್ಟ್ ಆಗಬೇಕು ಅಂತ ಹೇಳಿ. ಬಟ್ ಅವರು ಕೂಡ ತಪ್ಪು ಮಾಡಿದ್ರು. ಅಂದರೆ SIT ಮುಂದೆ ಸುಜಾತಾ ಭಟ್ ಹೋಗೋದಕ್ಕಿಂತ ಮುಂಚೆ ಟೆಲಿಕಾಸ್ಟ್ ಮಾಡಿಬಿಟ್ರು. ಅದಕ್ಕೆ ಆಯಮ್ಮ ಕರೆ ಮಾಡಿ ಆ ಒಂದು ತಂಡದವರಿಗೆ, I mean YouTube channel ಅವರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ರು. ನೀವು ಇದನ್ನು ಡಿಲೀಟ್ ಮಾಡಿಲ್ಲ ಅಂತ ಹೇಳಿದರೆ ನಾನೇ ಬಹಿರಂಗ ಬಹಿರಂಗವಾಗಿ ಎಲ್ಲರ ಮುಂದೆನೂ ಕೂಡ ಮಾಹಿತಿಯನ್ನು ನೀಡ್ತೀನಿ, ಅಂದರೆ ತಾವು ಬಲವಂತವಾಗಿ ನನ್ನ ಬಳಿ ಕೆಲವೊಬ್ಬರ ಹೆಸರನ್ನು ಹೇಳಿಸಿ ಈ ಒಂದು ಇಂಟರ್ವ್ಯೂವನ್ನು ಪಡ್ಕೊಂಡಿದ್ದೀರಾ ಅಂತ ಹೇಳಿ. ಅದೂ ಕೂಡ ಸಿಕ್ಕಿಬಿದ್ದಾಯಿತು. ಈಗಲೂ ಕೂಡ ಈಗಲೂ ಕೂಡ ಆ ಬುರುಡೆ ಗ್ಯಾಂಗ್ ಮತ್ತೆ ಮತ್ತೆ ಸಾಬೀತು ಮಾಡ್ತಾ ಇದೆ. I mean ಅದನ್ನೇ ಹೇಳ್ತಾ ಇದೆ, ಪುನರುಚ್ಚರಿಸ್ತಾ ಇದೆ. ಎಲ್ಲವೂ ಕೂಡ Dharmasthala ದ ಪರವಾಗಿರುವಂಥವರೇ ಇದನ್ನು ಮಾಡಿದ್ದಾರೆ ಅಂತ ಹೇಳಿ. ಇದಾದರೂ ಓಕೆ, ಇಂಥ ಹೇಳಿಕೆಗಳನ್ನು ನೀಡಿದ್ರು ಓಕೆ. ಆದರೆ ಈ ಬುರುಡೆ ಗ್ಯಾಂಗ್ನ ವಿರುದ್ಧವಾಗಿ ಅನೇಕ ಪತ್ರಕರ್ತರಿದ್ದರು. ವಸಂತ ಗಿಳಿಯಾರಿಂದ ಹಿಡಿದು ಜಿತೇಂದ್ರ ಕುಂದೇಶ್ವರಿಂದ ಹಿಡಿದು ಇನ್ನೂ ಅನೇಕ ಪತ್ರಕರ್ತರು ಈ ಪ್ರಕರಣದ ರಹಸ್ಯವನ್ನು ಭೇದಿಸುವಂಥ ಪ್ರಯತ್ನವನ್ನು ಮಾಡಿದರು. Nammatv ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಕಡೆಯ ವಾದವನ್ನು ಕೂಡ ಪಬ್ಲಿಷ್ ಮಾಡ್ತಾ ಇತ್ತು. ಅಂದರೆ ಆ ಕಡೆಯವರು ಏನು ಹೇಳ್ತಾರೆ ಅಥವಾ ದೂರುದಾರರ ವಾದ ಏನು ಮತ್ತು ಇದನ್ನು ವಿರೋಧಿಸುವವರ ವಾದ ಏನು, ಎರಡನ್ನೂ ಕೂಡ ಬಿತ್ತರಿಸ್ತಾ ಬಂದಿತ್ತು. ಬಟ್ ಇವತ್ತು ಆ್ಯಕ್ಚುಲಿ ಇದನ್ನು ಹೇಳಲೇಬೇಕು, ಇವತ್ತು ಆ್ಯಕ್ಚುಲಿ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪೋಸ್ಟರನ್ನು ಹಾಕಿದ್ವಿ ನಾವು ಫೇಸ್ಬುಕ್ಕಲ್ಲಿ. ಪೋಸ್ಟರ್ ಬಿದ್ದು ಐದು ನಿಮಿಷನೂ ಕೂಡ ಆಗಿಲ್ಲ, ಆಗಲೇ ಕಮೆಂಟ್ಗಳು ಬರೋದಕ್ಕೆ ಶುರುವಾಯಿತು. Nammatv ಅವರಿಗೆ ಸೂಟ್ ಕೇಸ್ ಬಂದಿದೆ ಅಂತ ಹೇಳಿ. ಅರೆ, ನಿಮ್ಮಂತಹ ಪುಣ್ಯಾತ್ಮರು ಬೇಕ್ರಿ. ಯಾಕಂತ ಹೇಳಿದ್ರೆ ಸೂಟ್ ಕೇಸ್ ಪಡೆದುಕೊಂಡಿರುವಂಥವರೇ ಇವತ್ತಿಗೂ ಕೂಡ ಬಿಡ್ತಾ ಇಲ್ಲ ತಾವು. ಆ ಸೂಟ್ ಕೇಸ್ನ ಹಣದ ಘಮ ಇನ್ನೂ ಕೂಡ ತಮ್ಮ ಕೈಯಿಂದ ಮಾಸಿಲ್ಲ, ಅದಕ್ಕೆ ಇವತ್ತಿಗೂ ಕೂಡ ಕಮೆಂಟ್ ಹಾಕ್ತಾ ಇದ್ದೀರಾ. ಆ ದೂರುದಾರನೇ ಸ್ವತಃ ಒಪ್ಪಿಕೊಂಡಾಯ್ತು, ಸುಜಾತ ಭಟ್ಟೆ ಅಲ್ಲಿ ಸ್ವತಃ ಒಪ್ಪಿಕೊಂಡಾಯ್ತು, ಇನ್ನೂ ಕೂಡ ತಾವುಗಳು ಕಮೆಂಟ್ ಹಾಕ್ತಾ ಇದ್ದೀರಾ ಪರವಾಗಿ. ಅಂದ್ರೆ ತಮಗೆ ಒಟ್ಟಿನಲ್ಲಿ ಪಡೆದುಕೊಂಡಿರುವಂತಹ ಹಣದ ಘಮ ಇನ್ನೂ ಕೂಡ ಮಾಸಿಲ್ಲ. ನಮ್ಮ ವಾದ ಇರುವಂಥದ್ದು ಒಂದೇ, ಶ್ರದ್ಧಾ ಕೇಂದ್ರದ ಮೇಲೆ ಆಗಿರುವಂತಹ ದಾಳಿಯನ್ನು ಸಹಿಸಿಕೊಳ್ಳುವಂಥದ್ದಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂತಹ ಧ್ವನಿಗೆ ನಮ್ಮ ಟಿವಿಯು ಕೂಡ ಜೊತೆಯಾಗಿತ್ತು, ನೆನಪಿರಲಿ. ಈ ಪ್ರಕರಣದ ಒಂದು ಹಂತ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಆಗೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಸಂದರ್ಶನದಿಂದ ಹಿಡಿದು ಆಗಿರುವಂಥ ಬೆಳವಣಿಗೆ ನೆನಪಿರಲಿ ಎಲ್ರಿಗೂ ಕೂಡ. ಜಸ್ಟಿಸ್ ಫಾರ್ ಸೌಜನ್ಯದ ಜೊತೆಯಾಗಿ ಹೆಜ್ಜೆ ಹಾಕಿದ್ದು ನಮ್ಮ ಟಿವಿಯು ಕೂಡ. ಅದು ಪ್ರಕರಣದ ಮೊದಲ ದಿನದಿಂದಲೂ ಮತ್ತು ಕಳೆದ ಒಂದೆರಡು ವರ್ಷಗಳ ಹಿಂದಿನ ಸಂದರ್ಶನದಿಂದಲೂ. ಆದರೂ ಕೂಡ ಇವತ್ತಿಗೂ ಕೂಡ ನಾವು ಹೇಳುವಂಥದ್ದಿಷ್ಟೇ, ಈ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಬೇಡಿಕೆ ಇರುವಂಥದ್ದು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಆದರೆ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಒಂದು ವರ್ಡನ್ನು ಇಟ್ಟುಕೊಂಡು ಈ ರೀತಿಯಾಗಿ ಈ ರೀತಿಯಾದಂತಹ ಕತ್ತೆ ಕಾಯುವಂಥ ಕೆಲಸ ಮಾಡಿದ್ದೀರಲ್ವಾ, ಸೊ ಇದನ್ನು ಒಪ್ಪಿಕೊಳ್ಳುವಂಥದ್ದಲ್ಲ. ಇದು ಸೌಜನ್ಯಳ ನ್ಯಾಯವನ್ನು ಬಯಸುವಂಥದ್ದಲ್ಲ ಮತ್ತು ಆ ಶಬ್ದಕ್ಕೂ ಕೂಡ ತಾವು ಹೇಸಿಗೆ ತರುವಂಥ ಕೆಲಸವನ್ನು ಮಾಡಿದ್ದೀರಾ ಅಷ್ಟೇ. ಸೊ ಚರ್ಚೆಯನ್ನು ಮುಂದುವರಿಸೋಣ. ಅಂದರೆ ನಮ್ಮ ಚರ್ಚೆ ಇವತ್ತಿರುವಂಥದ್ದು ಇದರ ಹೊರತಾಗಿ, ಅಂದರೆ ಇಲ್ಲಿ ತನಕ ಆಗಿರುವಂಥ ಘಟನೆ ಬಗೆಗಲ್ಲ, ಇದರ ಹೊರತಾಗಿ ಒಂದು ಕತೆ ಇದೆ. ಅಂದರೆ SIT ತನಿಖೆಯಿಂದ ಇಬ್ಬರು ಆಲ್ರೆಡಿ ಇದು ಕಟ್ಟುಕತೆ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ. ಇಲ್ಲಿಗೆ ಮುಗಿದೋಯ್ತಾ ತನಿಖೆ? ಅಲ್ಲ, ಇದರ ಮುಂದಿನ ಕತೆ ಏನು ಅನ್ನುವಂಥರ ಚರ್ಚೆ ಇವತ್ತು ಮಾಡ್ತಾ ಇರುವಂಥದ್ದು. ನಮ್ಮ ಜೊತೆ ವಿಶೇಷ ಅತಿಥಿಗಳಾಗಿ ಈ ಪ್ರಕರಣದ ರಹಸ್ಯವನ್ನು ಭೇದಿಸೋದ್ರ ಹಂತದಲ್ಲಿ ಜೊತೆಯಾಗಿರುವಂಥ ಪತ್ರಕರ್ತರಾಗಿರುವಂಥ ಜಿತೇಂದ್ರ ಕುಂದೇಶ್ವರ ಅವರಿದ್ದಾರೆ ನಮ್ಮ ಜೊತೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆಯೇ ಶ್ರೀಗಳಾಗಿರುವಂತಹ ವಜ್ರದೇಹಿ ಗುರುಪುರ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು ಕೂಡ ಇದ್ದಾರೆ. ಶ್ರೀಗಳ ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಜಿತೇಂದ್ರ ಅವರೇ, ನೇರವಾಗಿ ತಮ್ಮಿಂದಲೇ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಾನು ಆಗಲೇ ಹೇಳಿರೋ ಪ್ರಕಾರ ದೂರುದಾರನು ಒಪ್ಕೊಂಡಾಯಿತು, ನನ್ನನ್ನು ಇಂತಿಂಥ ಒಂದು ತಂಡದವರು ಬಂದು ಸಂಪರ್ಕಿಸಿದ್ರು, ಅವರ ಒತ್ತಾಯದ ಮೇರೆಗೆ ನಾನು ಈ ರೀತಿಯಾದಂತಹ ಕಟ್ಟುಕತೆಯನ್ನು ಹೇಳಬೇಕಾಯಿತು ಅಂತ ಹೇಳಿ. ಆ ಕಡೆ ಸುಜಾತ ಭಟ್ಟು ಕೂಡ ಹೇಳಿದ್ರು, ನನಗೆ ಅನನ್ಯ ಭಟ್ ಅನ್ನುವಂಥ ಮಗಳೇ ಇಲ್ಲ, ಅದು ಯಾರದೋ ಮಗಳು, ಸಮಾಜ ನಂಬಬೇಕಾದಂಥ ಪರಿಸ್ಥಿತಿ ಬಂತು, ಕೆಲವೊಂದು ಭೂ ವ್ಯಾಜ್ಯದ ಒಂದು ಕೋಪನೂ ಕೂಡ ಇತ್ತು, ಅದಕ್ಕೋಸ್ಕರ ಇದನ್ನು ಕೂಡ ತುಲನೆಯನ್ನು ಮಾಡಿದೆ ಅಂತ ಹೇಳಿ. ಸೊ ಒಟ್ಟಿನಲ್ಲಿ ಅಲ್ಲಿ ಈ ಆಡಂಬರತೆಯ ಕಥೆಗಳು ಬದಿಗೆ ಸರಿದಾಯಿತು, SIT ಅದನ್ನು ಹಿಡಿದಿಟ್ಟುಕೊಂಡಾಯ್ತು. ಇನ್ನು ಕೂಡ ಹೋರಾಟ ಯಾಕೆ ಅಂತ ಹೇಳಿ ಮುಗಿದೋಯ್ತಲ್ವ ಎಲ್ಲವೂ ಕೂಡ ಅಂತ ಹೇಳಿ. ಇನ್ನು ಕೂಡ ಏನಾದ್ರೂ ಇದೆಯಾ ಬುರುಡೆ ಗ್ಯಾಂಗ್ನಲ್ಲಿ?
ಒಂದು ನಾವೊಂದು ಇತಿಹಾಸದಲ್ಲಿ ಇದುವರೆಗಿನ ನಾನು ನೋಡಿದ ಹಾಗೆ ಒಂದು SIT ಎನ್ನುವಂತಹದ್ದು ತನಿಖೆ ಆರಂಭಿಸುವ ಹಂತದ ಮೊದಲೇ ಒಂದು ಜನರ ಮಾಧ್ಯಮದಲ್ಲಿ ಅಥವಾ ಜನರ ಮನಸ್ಸಿನಲ್ಲಿ ಇದ್ದಂತಹ ದೊಡ್ಡದಾದ ಒಂದು ಷಡ್ಯಂತ್ರವನ್ನು ಮಾಧ್ಯಮಗಳು ಮುಖ್ಯವಾಗಿ ಕೊನೆಯ ಹಂತದಲ್ಲಿ ಒಂದು ಸಾಮಾ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾಗಳು ಕೂಡ ಇದನ್ನು ಒಂದು ಮಹತ್ವವಾದ ಒಂದು ತನಿಖೆಯನ್ನು ಜನರೇ ಮಾಡಿ, ಜನರ ಸಹಕಾರದಿಂದಲೇ ಮಾಡಿ ಮಾಧ್ಯಮಗಳು ಕ್ರೆಡಿಬಿಲಿಟಿಯನ್ನು ಈಗಲೂ ಉಳಿಸಿಕೊಂಡಿದೆ ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆಳಿದರೆ ಮೊದಲನೇ ಬಾರಿಗೆ ಈ ಅನನ್ಯ ಪ್ರಕರಣ ಸುಜಾತ ಭಟ್ ಪರ ವಕೀಲ ಇವರು ಬುಡ್ತಾ ಬಿಡ್ತಾ ಇರೋದು ಬುರುಡೆ ಎನ್ನುವುದನ್ನು ಮೊದಲನೇ ಬಾರಿಗೆ ನಾನು ಸಾಮಾಜಿಕ ಜಾಲತಾಣದಲ್ಲಿ, ಅದಾದಮೇಲೆ ಪೇ ಪತ್ರಿಕೆಯಲ್ಲೂ ಬರೆದಿದ್ದೆ. ಈ ನೂರಾರು ಹೆಣಹೂತ ಪ್ರಕರಣ ಅಂತ ಇವರೆಲ್ಲ ಹೆಸರು ಕೊಟ್ಟು ಬರಿತಿರುವಾಗ ಇದೊಂದು ದೊಡ್ಡ ಷಡ್ಯಂತ್ರ, ಮಾಸ್ ಬರಿಯಲ್ ಅಂತ ಹೇಳ್ತಾ ಹೇಳ್ತಾ ನೂರಾರು ಸರಿ ಹೇಳ್ತಾ ಸಾವಿರಾರು ಮಂದಿಯ ತಲೆಯೊಳಗೆ ಒಕ್ಕಿಸ್ತಾ ಲಕ್ಷಾಂತರ ಮಂದಿಯನ್ನು ಬುರುಡೆಯೊಳಗೆ ಬ್ರೈನ್ ವಾಶ್ ಮಾಡ್ತಾ ಕೋಟ್ಯಾಂತರ ಆಸ್ತಿಕರ ಮನಸ್ಸಿಗೆ ಹಾನಿ ಮಾಡುವಂಥ ದೊಡ್ಡ ಷಡ್ಯಂತ್ರ ಇದು ಅಂತ ನಾನು ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನಗಳ ಹಿಂದೆಯೇ ಬರೆದಿದ್ದೆ. ಮತ್ತು ಇದಕ್ಕೊಂದು ನೂರಾರು ಹೆಣಹೂತ ಪ್ರಕರಣ ಕರಿಬಾರ್ದು, ಇದೊಂದು ತಲೆಬುರುಡೆ ಪ್ರಕರಣ ಅಂತ ನಾನು ತಲೆಬುರುಡೆಯ ಫೋಟೋ ಹಾಕಿ ಹಾಕಿದ್ದೆ.
ಹ್ಮ್
ಎಷ್ಟು ಜನ ಟೀಕೆ, ಎಷ್ಟು ಜನ ಏನು ಏನು ತುಂಬ ನನಗೆ ಯಾಕೆ ಹೇಳಿದರೆ ಇದೊಂದು ಪ್ರಕರಣದಲ್ಲಿ ಷಡ್ಯಂತ್ರ ಯಾಕೆ ಅಂತ ಹೇಳಿದರೆ ಇದಕ್ಕೊಂದು ಪೀಠಿಕೆ ನಿಮಗೆ ಹೇಳ್ತೇನೆ.
ಹ್ಮ್
ಯಾಕೆ ನನಗೆ ಷಡ್ಯಂತ್ರ ಅಂತ ಕಂಡುಬಂದಿದೆ ಹೇಳಿದರೆ, ಸೌಜನ್ಯ ಪ್ರಕರಣದ ಹೋರಾಟದಲ್ಲಿರುವಂತಹ ಒಂದು ಗೊಂದಲಗಳು. ಆ್ಯಕ್ಚುಲಿ ಸೌಜನ್ಯ ಪರ ಹೋರಾಟಗಾರರು ಯಾರು?
ಹ್ಮ್
Nammatv, ಜಿತೇಂದ್ರ ಕುಂದೇಶ್ವರ, ವಸಂತ್ ಗಿಳಿಯಾರ್, ತುಂಬ ಜನ ಇದ್ದಾರೆ. ಅದಕ್ಕೆ ಶ್ರೀಗಳಂಥವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಆದರೆ ಇದನ್ನು ಸಂತೋಷ್ ರಾವ್ ಪರ ಹೋರಾಟಗಾರರು, ಅತ್ಯಾಚಾರ ಆರೋಪಿ ಸಂತೋಷ್ ರಾವ್ ಪರ ಹೋಟ ಹೋರಾಟಗಾರರು ಈ ಸೌಜನ್ಯ ಅವನು ಅಭಿ ಅತ್ಯಾಚಾರ ಆರೋಪಿಯನ್ನು ಹಿಡಿಯುವ ಅಭಿಯಾನವನ್ನು ಅಲ್ಲಿಗೆ ತಿರುಗಿಸಿಬಿಟ್ರು. ಹೇಗೆ? ಆರಂಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಕನ್ನಡಪ್ರಭದಲ್ಲಿದ್ದಾಗ ಸೌಜ ಪ್ರತಿಭಟಿಸುವ ಸೌಜನ್ಯ ಇಲ್ಲ ಎನ್ನು ನಾನು ಮೊದಲನೇದಾಗಿ ಫಸ್ಟ್ ಕಾಲು ಪುಟದ ಎಡಿಟೋರಿಯಲ್ ಪೇಜಲ್ಲಿ ಅದರದ್ದು ಏನು ವಿಷಯ ಎಲ್ಲ ಸಮಗ್ರವಾಗಿ ನಾನು ಬರೆದಿದ್ದೆ. ಸಂತೋಷ್ ರಾವ್ನೇ ಅತ್ಯಾಚಾರ ಆರೋಪಿ, ಇದರಲ್ಲಿ ಬೇರೆ ಯಾರೂ ಇಲ್ಲ ಎನ್ನುವುದನ್ನು ತನಿಖಾಧಿಕಾರಿಗಳ ಆರಂಭದಲ್ಲಿ. ಆದರೆ ಅದರಲ್ಲಿ ಕೆಲವೊಂದು ಸಂಶಯಗಳನ್ನು ವ್ಯಕ್ತಪಡಿಸಿದ್ದೆ. ಈಗಲೂ ಅದು ಕೋರ್ಟ್ ಕೂಡ ಅದನ್ನು ಹೇಳಿತ್ತು, ಏನು ತನಿಖೆ ಸರಿಯಾಗಿ ಆಗ್ತಿಲ್ಲ, ಸ್ವಾಬ್ ಕಲೆಕ್ಟ್ ಸರಿಯಾಗಿ ಆಗ್ತಿಲ್ಲ, ಮತ್ತು ಅವಳದು ಕೊಡೆ ಇರಲಿಲ್ಲ, ಅಥವಾ ಅವಳು ಏನು ಇನ್ನೊಂದು ಉಡುಪನ್ನು ಯಾಕೆ ಕೇಳಿದರು, ಒಳ ಉಡುಪನ್ನು, ಇದೆಲ್ಲ ಕ್ವಶನ್ ಎತ್ತಿದೆ. ಮತ್ತು ಅದರಲ್ಲಿ ಮಾತ್ರ ಸಂತೋಷ್ ರಾವ್ ಅತ್ಯಾಚಾರ ಆರೋಪಿ ಸರಿಯಾದ ತನಿಖೆ ಆಗಬೇಕು ಅಂತ ಆವಾಗ ಆವಾಗಲೇ ಇದೇ ಹೋರಾಟಗಾರರು ನನ್ನ ಬೆನ್ನು ತಟ್ಟಿದ್ರು, ತಿಮರೋಡಿ ಇವರೆಲ್ಲ ಸೇರಿ ನೀವು ಚೆನ್ನಾಗಿ ಬರ್ತಿದ್ರ ಅಂತ. ಆದರೆ ಅವರು ಹೇಳಿದರು ಆವಾಗ Dharmasthala ದ ಅವ್ರದ್ದು ಪಾತ್ರ ಇದೆ ಅಂತ. ಆವಾಗಲೇ ನಾನು ಡಿ ಅಲ್ಲಿ ಆವಾಗ ಡಿ ಸಿ I B ಇತ್ತು, ಜಿಲ್ಲಾ ಅಪರಾಧ ಗುರುತವರದ, ಅವರ ಮೂಲಕ ನಾನು ರಿಕ್ವೆಸ್ಟ್ ಮಾಡಿದಾಗ ಅವ್ರ ವೀಸಾ ಪಾಸ್ಪೋರ್ಟ್ ಎಲ್ಲವನ್ನು ತೋರಿಸಿ ಇದರಲ್ಲಿ ಅಮೇರಿಕದ ಏನು ಅವರದ್ದು ಮುದ್ರೆ ಸೀಲ್ ಬಿದ್ದಿದೆ. ಸೊ ಅವರು ಆಗಸ್ಟ್ ಮೂವತ್ತೊಂದಕ್ಕೆ ಹೋಗಿದ್ದಾರೆ, ಒಂದೂವರೆ ತಿ ಇದು ಅಕ್ಟೋಬರ್ ಒಂಬತ್ತು ಹತ್ತಕ್ಕೆ ಆದದ್ದು. ಸೊ ಅದಕ್ಕಿಂತ ಮುಂಚಿತವಾಗಿ ಹೋಗಿ ಇವರು ಹೆಲಿ ಹೆಲಿಕಾಪ್ಟ್ರು ಅಥವಾ ಜೆಟ್ ಫ್ಲೈಟಲ್ಲಿ ಬಂದು ಅತ್ಯಾಚಾರ ಮಾಡಿ ಹೋಗುವ ಯಾವುದೇ ಚಾನ್ಸಸ್ ಇಲ್ಲ. ಮತ್ತು ಇಲ್ಲಿಯೇ ಭಾರತದಲ್ಲಿ ಆದರೆ ಕೆಲವೊಮ್ಮೆ ದಾಖಲೆಗಳನ್ನು ಏನೋ ಇದನ್ನು ಗುಳು ಇದು ಮಾಡ್ತಾರೆ, ತುಂಬ ಜನ ಮಾರ್ಕ್ ಮಾಡ್ತಾರೆ. ಬಟ್ ಅಮೇರಿಕದಂಥ ಅಮೇರಿಕದಲ್ಲಿ ಇದು ಸಾಧ್ಯವಿಲ್ಲ ಅಂತ ಹೇಳಿ, ಅಂದರೆ ಅದನ್ನು ನಾನು ಬದಿಗೆ ಸರಿಸಿದ್ದೆ. ಅದನ್ನು ಅವತ್ತೇ ನಾನು ಖುಲಾಸೆ ಮಾಡಿದ್ದೆ ಎರಡು ಸಾವಿರದ ಹನ್ನೆರಡರಲ್ಲೇ.
ಹ್ಮ್ ಓಕೆ
ಯಾವಾಗ ಇವರು Dharmasthala ದತ್ತ ಇವರು ಹೀಗೆ ಕೈ ತೋರಿದ್ರು, ನಿಜವಾದ ಅತ್ಯಾಚಾರ ಆರೋಪಿ, ನೀವು ಒಂದು ನಾನು ಕ್ಲಾರಿಫಿಕೇಶನ್ ಕೊಡಬೇಕು.
ಹ್ಮ್
ಇವರೆಲ್ಲ ಜೈ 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 ಅಂತ ಅತ್ಯ ಸೌಜನ್ಯ ಹೋರಾಟ ಹೇಳ್ತಾರಲ್ಲ ಒಂದು ಗುಂಪಿನವರು, ಆ ಸೌಜನ್ಯ ಹೋರಾಟ ಅಲ್ಲದು, ಸಂತೋಷ್ ರಾವ್ ಪರ ಹೋರಾಟ.
ಹ್ಮ್
ಯಾಕೆ ಹೇಳಿದರೆ ಒಂದು ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ್ಮೂರರವರೆಗೆ ಇವರು ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಏನು ಸಪೋರ್ಟ್ ಮಾಡಿದ್ದೆ ಈ ಹೋರಾಟಗಾರರೆಲ್ಲ ಸಂತೋಷ್ ರಾವ್ನನ್ನು ಬಿಡಿಸಲಿಕ್ಕೆ ಹೋರಾಟ ಮಾಡಿದ್ದು.
ಹ್ಮ್
ಅದಕ್ಕೆ ನಿಮ್ಮಲ್ಲೇ ದಾಖಲೆಗಳು, ಎಷ್ಟು ವಿಡಿಯೋಗಳಿದೆ, ಎಷ್ಟು ಹೇಳಿಕೆಗಳಿದೆ, ನೀವು ನಾನು ಅದನ್ನು ಪದೇ ಪದೇ ಹೇಳುವ ಅಗತ್ಯ ಇಲ್ಲ.
ಓಕೆ. ಹ್ಮ್ ಹ್ಮ್ ಕರೆಕ್ಟ್. ಎಸ್.
ಹಾಗಾದರೆ ಸಂತೋಷ್ ರಾವ್ನನ್ನು ಇವರು ಅತ್ಯಾಚಾರ ಆರೋಪಿಯನ್ನು ಬಿಡಿಸಲಿಕ್ಕೆ ಸೌಜನ್ಯ ಮನೆಯವರು ಸೇರಿ ಇವರೆಲ್ಲ ಸೇರಿ ಏಳು ಸ ಎಂಬತ್ತಾರು ಸಾಕ್ಷಿಗಳಲ್ಲಿ ಏಳು ಸಾಕ್ಷಿಗಳು ಮನೆಯವರೇ ಉಲ್ಟಾ ಹೊಡಿಬೇಕಾದ್ರೆ ರಕ್ತ ಸಂಬಂಧಿಗಳೇ, ಮತ್ತೆ ಹೇಗೆ ರೀ ಅವನಿಗೆ ಶಿಕ್ಷೆ ಆಗೋದು?
ಹ್ಮ್ ಓಕೆ. ಹ್ಮ್
ನಾವು ಆವತ್ತು ಫಸ್ಟಿಗೆ ಬರೆದಾಗ ಸಿ ಬಿ ಐ ಏನು ಪೊಲೀಸ್ ಇಲಾಖೆ ತನಿಖೆ ಸ್ವಲ್ಪ ಎರರ್ಗಳಾಗಿದೆ ಅಂತ ಉದ್ದೇ ಇದು ಚೇಂಜ್ ಆಗಲಿಲ್ಲ, ಕನ್ನಬುಟ್ಟ ಇದರಿಂದ ಎಡವಟ್ಟುಗಳಾಗ್ತವೆ ಮುಂದೆ, ಅವನ ಆರೋಪಿಗೆ ಶಿಕ್ಷೆ ಆಗುವುದಿಲ್ಲ ಅಂತ ಬರೆದೆ. ಅದಾದಮೇಲೆ ಸಿ ಐ ಡಿ ತನಿಖೆ ಆಯಿತು, ಸಿ ಐ ಡಿ ತನಿಖೆ ಆದಮೇಲೆ ಸಿ ಬಿ ಐ ತನಿಖೆ ಆಯಿತು. ಎಂಟು ಸಾವಿರ ಪುಟಗಳು ಒಟ್ಟು ಅದರಲ್ಲಿ ನಡ ಏನು ತನಿಖಾ ಚಾರ್ಜ್ ಶೀಟ್ಗಳೆಲ್ಲ, ಅದರಲ್ಲಿ ಎಲ್ಲವೂ ಕೂಡ ಸಂತೋಷ್ ರಾವ್ ಅತ್ಯಾಚಾರ ಆರೋಪಿ ಅವನೇ ಮಾಡಿರೋದು ಎನ್ನುವುದಾಗಿ ಅಲ್ಲಿ ಸ್ಪಷ್ಟವಾದ ದಾಖಲಿದೆ. ಇವನ್ ಅವನ ಮೇಲೆ ಇದ್ದಂತಹ ಒಂದು ಏನು ಡಿ ಎನ್ ಎ ಕೂದಲು ಕೂಡ ಪ್ರೂವ್ ಆಗಿದೆ. ಇದನ್ನು ಕೋರ್ಟ್ನಲ್ಲಿ ಸಿ ಬಿ ಐ ಕೂಡ ಹೇಳಿ ಇದನ್ನು ಅವನಿಗೆ ಏನು ಹೈಕೋರ್ಟ್ನಲ್ಲಿ ತನಿಖೆ ಆಗಬೇಕು, ಅಂದರೆ ಹೆಚ್ಚಿನ ತನಿಖೆ ಆಗ ಅಗತ್ಯ ಇದೆ ಅಂತ ಅಪೀಲ್ ಕೂಡ ಮಾಡಿತ್ತು.
ಹ್ಮ್
ಸೊ ಇಷ್ಟೆಲ್ಲ ದಾಖಲೆಗಳು, ಇಷ್ಟೆಲ್ಲ ಆರೋಪಗಳು, ಇಷ್ಟೆಲ್ಲ ಎವಿಡೆನ್ಸ್ಗಳು ಎಂಬತ್ತಾರು ಮಾಡಿ ಬೇರೆ ಯಾವುದೇ ಇಲ್ಲ. ಇವರು ಆರೋಪ ಮಾಡಿದ ನಾಲ್ಕು ಜನರದ್ದು ಮಂಪರು ಪರೀಕ್ಷೆ, ಸುಳ್ಳು ಪತ್ತೆ ಪರೀಕ್ಷೆ ಇದೆಲ್ಲ ಅವರು ಒಪ್ಪಿಕೊಂಡು ಬಂದು ಅವ್ರದ್ದೆಲ್ಲ ಏನು ವಿಧಿವಿಧಾನ ಎಲ್ಲ ಮಾಡಿ ಆದಮೇಲೂ ಆ ಹುಡುಗನ ನಿಶ್ಚಲ್ ಜೈನ್ ಅಂತ ಹೇಳ್ತಾರೆ, ಅವನದ್ದು ಕೂಡ ಯಾವುದೇ ದಾಖಲೆಗಳಿಲ್ಲ, ಅವನ ಪಾಸ್ಪೋರ್ಟ್ ವೀಸಾ ಎಲ್ಲ ಅಷ್ಟಾಗಿಯೂ ಕೂಡ ಇವರು ಸಂತೋಷ್ ರಾವ್ನನ್ನು ಬಿಡಿಸಬೇಕಾದ್ರೆ ಅಷ್ಟೆಲ್ಲ ಕೆಲಸ ಮಾಡ್ತಾರೆ, ಅಷ್ಟೆಲ್ಲ ಹಣ ಕಟ್ತಾರೆ ಅಂತ ಅವರು ಓಪನ್ ಆಗಿ ಇದು ವಸಂತ ಗಿಳಿಯಾರ್ ನಡೆಸಿದ ಕುಟು ಕಾರ್ಯಾಚರಣೆಯಲ್ಲಿ ಮತ್ತೆ ಕೆಲವೊಂದು ಕಡೆ ಮಾತುಕತೆಯಲ್ಲಿ ಹೇಳ್ತಾರಂತಾದರೆ ಯಾರೀ ಸೌಜನ್ಯ ಪರ ಹೋರಾಟಗಾರರು? ನಾವು, ನೀವು ಜನಸಾಮಾನ್ಯರು. ಆದರೆ ಇದನ್ನು ಮರೆಮಾಚಿ ಯಾವಾಗ ಹೈಕೋರ್ಟ್ ತೀರ್ಪು, ವಿಶೇಷ ನ್ಯಾಯಾಲಯದಲ್ಲಿ ತೀರ್ಪು ಬಂದ ಬಳಿಕ ಇವರು ಏಕ ಐದು ವರ್ಷಗಳ ಕಾಲ ಸುಮ್ಮನಿದ್ದು ಏಕಾಏಕಿ ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳಿ ಆ ಅತ್ತ ಕೈ ತೋರಿಸಿಕೊಂಡ್ರೆ ಇವರಿಗೆ ಸುಪ್ರೀಂ ಕೋರ್ಟಿಗೆ ಇವತ್ತು ಕೂಡ ಅದನ್ನು ತನಿಖೆ ಮಾಡಲಿಕ್ಕೆ ಮನೆಯವರು ಸೈನ್ ಹಾಕಿದರೆ, ಪಿಟಿಷನ್ ಹಾಕಿದ್ರೆ, ರಿಟ್ ಪಿಟಿಷನ್ ಹಾಕಿದರೆ ಆಗ್ತದೆ.
ಹ್ಮ್
ಅಂದರೆ ಇದರ ಸ್ಪಷ್ಟತೆ ಜನ ತಿಳ್ಕೊಳ್ಬೇಕು. ಇಲ್ಲಿ ಸೌಜನ್ಯ ಅತ್ಯಾಚಾರವನ್ನು ಏನು ಆರೋಪಿಗೆ ಶಿಕ್ಷೆ ಆಗಬೇಕಂತ ಹೋರಾಟ ಮಾಡ್ತಿರುವವರು, ಸಂತೋಷ್ ರಾವ್ನ ರಕ್ಷಿಸಿದವರು, ನಿಜವಾದ ಹೋರಾಟ ಮಾಡುವವರು ನಾವು, ನೀವು ಎಲ್ಲ ಅದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಈ ಬುರುಡೆ ಪ್ರಕರಣದಿಂದ ಆದರೂ ಕೂಡ ಎಸ್ I T ತನಿಖೆ ನಡೆಸಿ ಅವರ ಇಡೀ ತನಿಖೆಯ ಸಂದರ್ಭದಲ್ಲಿ ನೀವು ಮಾಡಿದಂಥ ವ್ಯವಸ್ಥಿತವಾದಂಥ ನೂರಾರು ಹೆಣಹೂತ, mass burial, B B C, Al Jazeera ಎಲ್ಲ ಚಾನಲ್ಗಳು, ಮಲಯಾಳ ಚಾನಲ್ಗಳಲ್ಲಿ ನೂರಾರು ಏನು ಸರಿ ಬಂದು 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 ಒಂದು ಏನು ಅತಿ ಕೆಟ್ಟದಾಗಿ ವರದಿ ಮಾಡುವಾಗ ನಾನು ನನ್ನ ಇಪ್ಪತ್ತಾರು ವರ್ಷಗಳ ಇಪ್ಪತ್ತೈದು ವರ್ಷಗಳ ಏನು ಪತ್ರಿಕೋದ್ಯಮ ಹೋದ್ರೂ ಪರವಾಗಿಲ್ಲ, ಬ್ರ್ಯಾಂಡ್ ಅಂದರೆ ರಿಸ್ಕ್ ತಗೊಂಡೆ, ನನಗೆ ಗೊತ್ತು ಇದೊಂದು ಷಡ್ಯಂತ್ರ ಇದೆ ಅಂತ, ಏನು ನಾವು ಇಳೀಲೇಬೇಕು ಅಂತೇಳಿ ಆರಂಭದಿಂದಲೂ ಅದನ್ನು ಐದು ಸೊನ್ನೆ ಸೋಲು ಬುರುಡೆ ಪ್ರ ಬುರುಡೆಯವರಿಗೆ ಅಂತ ಹೇಳಿ ಕೊನೆಗೆ ಟಾರ್ಗೆಟ್ Dharmasthala ಸುಳ್ಳು ನರೇಶನ್ ಅಂತ ವಿಶ್ವವಾಣಿಯಲ್ಲಿ ಮುಖಪುಟಗಳಲ್ಲಿ ತನಿಖೆಯ ಅಥವಾ ಇದರ ವಿಶ್ಲೇಷಣಾ ಲೇಖನಗಳನ್ನು ಬರೆದು ಕೊನೆಗೆ ಏನು ವಿಶ್ವವಾಣಿ ಪತ್ರಿಕೆಯಲ್ಲೇ ಮೊದಲ ಬಾರಿ ಅಂತಹ ಲೇಖನಗಳು ಪ್ರಕಟ ಆಗಿತ್ತು.
ಹ್ಮ್ ಹ್ಮ್
ಕೊನೆಗೆ ಏನು ಮೀಡಿಯಾದವರನ್ನು ನಾನು ಬಿಡಲಿಲ್ಲ. ಮಲಯಾಳಿ ಚಾನಲ್ಗಳು ಈ ರೀತಿ ಮಾಡ್ತಾ ಇದೆ, ಕೆಲವೊಂದು ಕನ್ನಡ ಚಾನಲ್ಗಳು ಒಂದೆರಡು ಇದನ್ನು ತಪ್ಪು ಸಂಶಯ ದೃಷ್ಟಿಯಲ್ಲಿ ಮಾಡಿದೆ. ಅದಾದ ಮೇಲೆ ಒಂದು ಜನರಿಗೆ ಅರಿವಾಯಿತು ನೋಡಿ, ಸುಜಾತಾ ಭಟ್ ಪ್ರಕರಣ, ಸುಜಾತಾ ಭಟ್ ಅನನ್ಯ ಭಟ್ ಪ್ರಕರಣ ಮೊದಲನೇ ಬಾರಿಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಡೌಟ್ ಬಂದು, ಅದಕ್ಕೆ ಮೈನ್ ಕಾರಣ ಕೆ ಎಮ್ ಸಿಯ ಇಪ್ಪತ್ತೈದು ಕೆ ಎಮ್ ಸಿಯಲ್ಲಿ ಅವಳು ಕಲಿತಾ ಇದ್ಲು ಒಂದು ಹೇಳುವಂಥ ಒಂದೇ ಒಂದು ಜೀವಂತ ದಾಖಲೆ, ಮತ್ತು ಎಲ್ಲವೂ ಸತ್ತದ್ದೇ, ಎಲ್ಲವೂ ಸತ್ಯ.
ಹ್ಮ್ ಹ್ಮ್ ಹ್ಮ್
ಅವಳು ಅವರು ಸುಜಾತ ಅಜ್ಜಿ ಕೊಟ್ಟದ್ದೆಲ್ಲರೂ ಸತ್ತಿರ್ತಾರೆ ಅವಳ ಎಲ್ಲವೂ.
ಓಕೆ
ಯಾಕೆಂದರೆ ಕಟ್ಟುಕತೆ ಮಾಡುವಂಥದ್ದು ಎನ್ನುವುದಕ್ಕೆ ಡೌಟ್ ಬರಲಿಕ್ಕೆ ಕಾರಣ ಉಳಿದದ್ದು ಜೀವಂತವಾದ ಒಂದು ಹೆಸರು ಮಣಿಪಾಲ ಕೆ ಎಮ್ ಸಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೋ ಕಲಿತಾ ಇದ್ದಾಳೆ, ಕಲಿತಾ ಸೇರಿದ್ಲು ಅಂತ ಹೇಳಿದ್ದು, ಅದರಲ್ಲಿ ಅವರು ಸಿಕ್ಕಿಬಿದ್ರು. ಅಲ್ಲಿಂದ ಅಲ್ಲಿ ಯಾವ ವಿದ್ಯಾರ್ಥಿನಿ ಕಲೀಲಿಲ್ಲ ಅಂತ ಹೇಳಿದ ಮೇಲೆ ಅಲ್ಲಿಂದ ಸಿಕ್ಕಿಬಿದ್ದು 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 ಕೊನೆಗೆ ಯೂಟ್ಯೂಬರ್ಸ್ನ ಕೈಯಲ್ಲಿ, ಅದು ಕೂಡ ಒಬ್ಬ ಪತ್ರಕರ್ತರು ಅವರನ್ನು ಕಳಿಸಿ ಅದನ್ನು ಮಾಡಿಸಿದಂಥ ಕುಟುಕು ಕಾರ್ಯಾಚರಣೆ.
ಓಕೆ ಹ್ಮ್
ಇನ್ನೂ ದೊಡ್ಡದಾಗಿ ಬಾಯಿ ಬಿಟ್ಟಿದ್ದಾರೆ ಯಾರೆಲ್ಲ ಇವರು ವಸಂತ ಗಿಳಿಯಾರು ಕೂಡ ಮಾಹಿತಿಗಳನ್ನು ಕೊಟ್ಟದ್ದು ಹೇಳಿದರೆ ಅದು ಡಾಕ್ಯುಮೆಂಟ್ಗಳಲ್ಲಿದೆ, ಅವಳು ಬಾಯಿ ಬಿಟ್ಟದ್ದು, ಎಲ್ಲಿ ಹೋಗಿದ್ರು, ಯಾರ ಹತ್ರ ಮಾತಾಡಿದ್ರು ಅನ್ನುವಂಥದ್ದು.
ಹ್ಮ್
ಸೊ ಅದು ಅಂದರೆ ಇದೊಂದು ದೊಡ್ಡ ಷಡ್ಯಂತ್ರ ಎನ್ನುವುದು ಸಾಬೀತಾಗಿದೆ.
ಓಕೆ ಓಕೆ
ಆದರೂ ಕೂಡ ಈಗ ಹೋರಾಟಗಾರರು ಒಂದು ಹಂತದಲ್ಲಿ ನಾವು ಮಾಡಿದ್ದು ಇದು ಅಲ್ಲ, ಅದು ಬುರುಡೆಯವರು ಬೇರೆ, ಸುಜಾತ ಬೇರೆ ಅಂತೇಳಿ ಇನ್ನು ಬುರುಡೆಗಳನ್ನು ನಂಬಿಸುವ ಯತ್ನ ಮಾಡ್ತಾ ಇದ್ರೆ ಇದು ಸೋಲಾಗ್ತದೆ ಖಂಡಿತ.
ಹ್ಮ್ ಹ್ಮ್ Okay okay okay.